ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಕೇಸಲ್ಲಿ ಐ ವಿಟ್ನೆಸ್ ಇಲ್ಲ.
ಹ್ಮ್.
ಈಗ ನೋಡಿ, ಕಿಡ್ನಾಪ್ ಅಂದ್ರೆ darshan ಕರ್ಕೊಂಡ್ ಬರ್ಬೇಕಾಗಿತ್ತು.
ಸೊ ಅದು ಹ್ಮ್
ಅವ್ರ ಅವ್ರ ಕಾರ್ ಯಾವುದು ಅಂತ ನಿಮಗೆ ಎಲ್ಲ ಗೊತ್ತಿದೆ. ಲ್ಯಾಂಬೋರ್ಗಿನಿ ಉರ್ಸ್ ಇದೆ, ಮತ್ತೆ ಇನ್ನೊಂದು ಜೀಪ್ ವ್ಯಾಂಗ್ಲರ್ ಇದೆ. ಅದ್ರಲ್ಲಿ ಕರ್ಕೊಂಡು darshan ಅವ್ರನ್ನ ಕನ್ಫೈನ್ ಮಾಡಿ ಅದೇ ಕರ್ಕೊಂಡು ಹೋಗ್ಬೇಕಾಗಿತ್ತು ಶೆಡ್ಗೆ.
ಹ್ಮ್
ಏನ್ ಬೇಕಾದ್ರೂ ಅವ್ರು ಅರೆಸ್ಟೇ ಆಗದೆ ಇರಂಗ್ ಬೇಕಾದ್ರೂ ಮಾಡ್ಬೋದಾಗಿತ್ತು.
ಓಕೆ, ಯಾಕಂದ್ರೆ ನೀವು ಹೇಳಿದಾಗೆ ಅವ್ರು ಸಾಮಾನ್ಯವಾದ ಹೀರೋ ಅಲ್ಲ.
ಅದೊಂದು ಬಿಟ್ಟು
ಅಂದ್ರೆ ಏನ್ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಟಾಪ್ ಹೀರೋಗಳಿದಾರೋ, ಸೊ ಅದರಲ್ಲಿ ಹೈಯೆಸ್ಟ್ ಫ್ಯಾನ್ಸ್ ಫಾಲೋ ಇದ್ದಾರೆ. ಯಾಕಂದ್ರೆ ನಾವು ಯಾವುದೇ ಒಂದು ಆ, ಈಗ ನಾವೊಂದು ಇದಾಗ್ತೀವಿ ಯಾವುದೇ ಚಾನೆಲ್ಗಳಲ್ಲಿ, ಅದು ಅತಿಯಾದ ಹೆಚ್ಚು ಸಂಖ್ಯೆಯಲ್ಲಿ ಫ್ಯಾನ್ಸ್ ಹೊಂದಿರುವ ನಟ ಯಾರು ಅಂತ ಹಾಕಿದ್ರೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಬಂದ್ಬಿಡುತ್ತೆ.
ಸರ್, ಈಗ ಅವ್ರಿಗೆ ಬೇಲ್ ಕೊಟ್ರೆ ಸಾಕ್ಷಿ ನಾಶ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಈಗ ಅವ್ರು ಸಾಕ್ಷಿ ನಾಶ ಮಾಡೋ ಹಾಗೆ ಇದ್ದಿದ್ರೆ ನೋಡಿ, ಅವ್ರಿಗಿರೋ ಪವರ್ಗೆ, ಅವ್ರಿಗಿರೋ ಫ್ಯಾನ್ ಫಾಲೋಯಿಂಗ್ಗೆ ಅವ್ರು ಒಳಗಡೆನೆ ಹೋಗ್ತಾ ಇರ್ಲಿಲ್ಲ.
ಹ್ಮ್
ಕರೆಕ್ಟಾ? ಅವ್ರನ್ನ ಅವ್ರಿಗೀಗ ಒಬ್ಬ ಸಿ ಎಮ್ನ ಸಿ ಎಂ ಮಾಡುವಂತ ಪವರ್ ಇದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಹ್ಮ್
ಅಂದ್ರೆ ಚೀಫ್ ಮಿನಿಸ್ಟರ್ನ ಕಾಮನ್ ಮ್ಯಾನ್ ಮಾಡುವಷ್ಟು ಪವರ್ ಇದೆ.
ಹ್ಮ್
ಈಗ ಸಿ ಎಮ್ನ ಪಿ ಎಂ ಮಾಡುವಷ್ಟು ಪವರ್ ಇದೆ. ಯಾಕಂದ್ರೆ ಅವ್ರಿಗೆ ಜನಬಲ ಇದೆ. ನಮ್ಮ ಒಂದು country it is run through constitution, democratic country.
constitution correct Correct.
So ಇಲ್ಲಿ ಪೀಪಲ್ಲು ವೋಟ್ ಹಾಕ್ಬೇಕು. ಸೊ ಜನ ಯಾರ ಪರವಾಗಿದ್ದಾರೆ? darshan ಪರವಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
darshan ಇಂಥವ್ರು ವೋಟ್ ಹಾಕು ಅಂದ್ರೆ ವೋಟ್ ಹಾಕ್ತಾರೆ. ಅಯ್ಯೋ, ಅವ್ರು ಇಷ್ಟೊಂದು ಪವರ್ಫುಲ್ ಆಗಿದ್ರೆ ಅವ್ರು ಜೈಲ್ಗೆ ಹೋಗ್ಬಾರ್ದಾಗಿತ್ತು. ಅವ್ರು ಯಾವುದೇ ರೀತಿ ಸಾಕ್ಷಿ ನಾಶ ಮಾಡಕ್ ಟ್ರೈ ಮಾಡಿಲ್ಲ. ಅವ್ರು ಮೂರ್ ಮೂರಲ್ಲಿ ಎಷ್ಟು ಆರು ತಿಂಗಳಾಗ್ತಾ ಇದೆಯಲ್ಲ, ಆರು ತಿಂಗಳಿಂದ ಜೈಲಲ್ಲಿದ್ದಾರೆ.
ಆರು ತಿಂಗಳಾಯ್ತು ಆಲ್ಮೋಸ್ಟ್. ಜೂನ್ ಹತ್ತನೇ ತಾರೀಕಿನ ಇದಾದ.
ಆರು ತಿಂಗಳಿಂದ ಜೈಲಲ್ಲಿದ್ದಾರೆ.
ಹ್ಮ್
ಈಗಲೂ ಸಹ ಅವ್ರಿಗೆ ರೆಗ್ಯುಲರ್ ಬೇಲ್ಗೆ ಅವ್ರು ಅಷ್ಟೊಂದು ಪ್ರಭಾವಿ ಆಗಿದ್ರೆ ರೆಗ್ಯುಲರ್ ಬೇಲೆ ಸಿಕ್ಬೇಕಾಗಿತ್ತು. ಇಂಟ್ರಿಮ್ ಬೇಲು ಅವ್ರ ಬೆನ್ನೋವು ಇರೋ ಕಾರಣ ಅವ್ರಿಗೆ ಇದಾಗಿದೆ. ಅವ್ರು ನಾರ್ಮಲ್ ಆಗಿ ಇರುವಂಥ ಸಮಯದಲ್ಲೂ ನೀವು ನೋಡ್ಬೋದು, ಅವ್ರ ಒಂದು ಕೈ ಫ್ರ್ಯಾಕ್ಚರ್ ಆಗಿರುತ್ತೆ ಅವ್ರದ್ದು.
ಹೌದು ಹೌದು.
ಅವ್ರಿಗೆ ಏನೇನು ಪ್ರಾಬ್ಲಮ್, ಇಂಟರ್ನಲ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನ ಅವರು ಪಬ್ಲಿಕ್ಕಲ್ಲಿ ಹೇಳ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಪ್ರಾಬ್ಲಮ್ಸ್ ಇರ್ಬೋದಲ್ವಾ? ಹಂಗೆ ಜೈಲ್ಗೆ ಹೋಗಿ ಈಗ ಇಂಥ ನೀವು ಬೆಡ್ ಮೇಲೆ ಮಲ್ಕೋಬೇಕು ಅಂತ ಡಾಕ್ಟರ್ಸು ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಅಲ್ಲಿ ನೆಲದ ಮೇಲೆ ಮಲ್ಕೊಬೇಕಾಗುತ್ತೆ ಜೈಲಲ್ಲಿ.
ಹ್ಮ್ ಹ್ಮ್ ಓಕೆ
ಸೊ ಆದ್ರಿಂದ ಅವ್ರಿಗೆ ಬೆನ್ನೋವು ಜಾಸ್ತಿ ಆಗಿ ಈಗ ಡಾಕ್ಟರ್ ಅಡ್ವೈಸ್ ಮೇರೆಗೆ ಅವರು ಟ್ರೀಟ್ಮೆಂಟ್ ತಗೊತಾ ಇದ್ದಾರೆ. ಸೊ ಇದರಲ್ಲಿ ಏನು ತಪ್ಪಿದೆ?
ಓಕೆ. ಸೊ ಈಗ ನೀವು ಹೇಳೋದ್ ಪ್ರಕಾರ ಅವರು ಕಾನೂನ ಮಿಸ್ಯೂಸ್ ಮಾಡ್ಕೊಳ್ಳೋದಾಗಿದ್ರೆ ಬೇಜಾನ್ ಆಪ್ಷನ್ ಇತ್ತು, ಮಾಡ್ಕೋಬೋದಿತ್ತು.
ತುಂಬಾ ಆಪ್ಷನ್ ಇತ್ತು ಅವ್ರಿಗೆ.
ಹ್ಮ್
ಎಲ್ಲ ಎಲ್ಲರೂ ಗೊತ್ತಿದಾರಲ್ಲ, ಎಲ್ಲರೂ ಅವ್ರ ಆಪ್ತರೆ ಅಲ್ಲ.
ಹೌದು
ಅವ್ರು ಇವಾಗ ಕ್ಯಾನ್ವರ್ಸ್ ಮಾಡ್ಬೇಕಂದ್ರೂ ಅವರು ಈ ಈ ಪರ್ಟಿಕ್ಯುಲರ್ ಪಾರ್ಟಿ ಅಂತ ಮಾಡಲ್ಲ.
ಹೌದು.
ಆಮೇಲೆ ಅವ್ರು ವೋಟ್ ಹಾಕಿ ಅಂತಾನೂ ಹೇಳಲ್ಲ. ಸುಮ್ಮನೆ ಅವ್ರು ಬರ್ತಾರೆ, ಅವ್ರ ಜೊತೆಗೆ ಬರ್ತಾರೆ, ಬಂದು ನಾನು ಇಲ್ಲಿ ಇದ್ದೀನಿ, ಇವ್ರ ಜೊತೆ ಇದ್ದೀನಿ ಅಂತ ತೋರ್ಸ್ಕೋತಾರೆ ಅಷ್ಟೇ.
ಹ್ಮ್ ಹ್ಮ್
ನೀವು ಅದೊಂದು ಅಬ್ಸರ್ವ್ ಮಾಡ್ಬೋದು. ಇಂಥವ್ರಿಗೆ ನೀವು ವೋಟ್ ಹಾಕ್ಬೇಕು ಅಂತಾನೂ ಅವ್ರು ಹೇಳಲ್ಲ, ಯಾವುದೇ ಪಾರ್ಟಿ ಕ್ಯಾನ್ವರ್ಸಿಂಗ್ ಮಾಡಿದ್ರು. ಸೊ ಅಂಥ ವ್ಯಕ್ತಿ ಅವರು ಇವಾಗ
ಅಲ್ಲಲ್ಲ, ಯೂಶಲಿ ಅವ್ರು ಪಾರ್ಟಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಲ್ಲ ಪ್ರಿಫರೆನ್ಸ್ ಕೊಡಲ್ಲ ವ್ಯಕ್ತಿಗಳಿಗೆ.
ಯಾವ ಪಾರ್ಟಿಗೂ ಅವ್ರು ಪ್ರಿಫರೆನ್ಸ್ ಕೊಡಲ್ಲ
ಇವ್ರು ನನ್ನ ಸ್ನೇಹಿತರು, ಇವ್ರು ಒಳ್ಳೆ ಕೆಲಸ ಮಾಡ್ತಾರೆ, ಸೊ ಇವ್ರಿಗೆ ವೋಟ್ ಹಾಕ್ಸಿ ನಾನ್ ಕೆಲಸ ಮಾಡಿಸ್ತೀನಿ ಅಂತ ಏನೋ ಒಂದು ಅವ್ರದ್ದೇ ಆದ ಒಂದು ಇದ್ರಲ್ಲಿ ಹೇಳ್ಕೊಂಡ್ ಬಂದಿದ್ದಾರೆ.
ಅಷ್ಟೇ. ಹೌದು ಹೌದು.
ಅಂದ್ರೆ ಪರ್ಟಿಕ್ಯುಲರ್ ವ್ಯಕ್ತಿಗೆ ಬೆಲೆ ಕೊಡ್ತಾರೆ, ಪಾರ್ಟಿಗೆ ವ್ಯಕ್ತಿ.
ವ್ಯಕ್ತಿಗೆ ಬೆಲೆ ಕೊಡ್ತಾರೆ. ಈಗ ಅವ್ರಿಗೆ ಜನ ಬಲ ಇದೆ, ಅವ್ರು ಏನ್ ಬೇಕಾದ್ರೂ ಅವ್ರು ಅರೆಸ್ಟೇ ಆಗದೆ ಇರಂಗ್ ಬೇಕಾದ್ರೂ ಮಾಡ್ಬೋದಾಗಿತ್ತು.
ಹ್ಮ್ Okay.
But he has been arrested.
So ಇದು ಇದನ್ನೆಲ್ಲ ನೋಡಿದಾಗ ಸರ್, ಆಕ್ಚುಲಿ ಈಗ ನೋಡಿ, ಈಗ ನೀವು ಹೇಳಿದ್ರಿ ಅವ್ರಿಗಿರೋ ಪಾಪ್ಯುಲಾರಿಟಿ, ಅವ್ರಿಗಿರೋ ಇನ್ಫ್ಲುಯೆನ್ಸ್, ಇದನ್ನೆಲ್ಲ ಯೂಸ್ ಮಾಡ್ಕೊಂಡ್ರೆ ಅರೆಸ್ಟ್ ಆಗ್ಬೋದು, ಆಗದೆ ಇರೋ ರೀತಿ ಇರ್ಬೋದು.
ಹ್ಮ್ ಹ್ಮ್ ಆಗ್ಬಾರ್ದಾಗಿತ್ತು. ಹಾ ಹಾ
ಬಟ್ ಇದನ್ನೆಲ್ಲ ಮೀರಿ ಅರೆಸ್ಟ್ ಆಗಿದ್ದಾರೆ ಅಂದ್ರೆ ಆ, ಬೇರೆಯವರ ಕೈವಾಡಗಳು ಇರುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಹ್ಮ್ ಅಂದ್ರೆ ಅದೇ ಪೊಲೀಸ್ನವರು ಪ್ಲಾಂಟ್ ಮಾಡಿರ್ತಾರೆ ಅಷ್ಟೇ ನಾನು ಹೇಳೋದು.
ಅಲ್ಲ, ಪೊಲೀಸ್ನವರು ಅಷ್ಟೇ ಅನ್ನೋದಕ್ಕಿಂತ ಹೆಚ್ಚಾಗಿ ಆ, ನೋಡಿ, ಈಗ ಈಗ ಇನ್ಫ್ಲುಯೆನ್ಸ್ ಇದೆ, ಮತ್ತೆ ಸೆಲೆಬ್ರಿಟಿ, ಅವ್ರ ಮಾತನ್ನ ಕೇಳೋ ಕೋಟ್ಯಾಂತರ ಜನ ಇದ್ದಾರೆ.
ಹ್ಮ್
ಅವ್ರ ಅವರೊಂದು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಅದನ್ನ ಫಾಲೋ ಮಾಡೋ ಜನ ಇದ್ದಾರೆ.
ಹ್ಮ್
ಸೊ ಈ ತರ ಎಲ್ಲ ಇದ್ದಂತ ವ್ಯಕ್ತಿನ ಹೈ ಪ್ರೊಫೈಲ್ ಕೇಸ್ ಅಂತ ಹೇಳ್ಬೋದು ಇದನ್ನ. ಇಷ್ಟು ದೊಡ್ಡ ವ್ಯಕ್ತಿನ ಆ, ಅಷ್ಟು ಈಸಿಯಾಗಿ ಈಸಿಯಾಗಿ ಅಂತ ಏನಿಲ್ಲ, ತುಂಬಾ ಇದ್ರ ಕಾಂಪ್ಲಿಕೇಟೆಡ್ ಆಗಿ ಮಾಡಿದ್ದಾರೆ ಕೇಸ್ನ. ಸೊ ಇದಕ್ಕೆ ಅವ್ರಿಗೆ ಬೇರೆ ಸಪೋರ್ಟ್ ಇರುತ್ತೆ ಅಂತ ಅನ್ಕೋ ಅನ್- ಅನ್ಸುತ್ತೆ ಪೊಲೀಸ್ನವ್ರಿಗೆ, ಅಥವಾ ಜಸ್ಟ್ ಅವರ ಪ್ರತಿಷ್ಠೆನೇ ಇಂಪಾರ್ಟೆಂಟ್ ಆಗಿದೆ ಅಂತ?
ಮೋಸ್ಟ್ಲಿ ಅದು ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ಯಾವ್ದು ಮಾಹಿತಿ ಇಲ್ವೋ ನಾನು ಸೊ ಮರ್ಡರ್ ಕೇಸಲ್ಲಿ ಏನೇನು ಲೂಪ್ ಹೋಲ್ಸ್ ಇದೆ ಅದನ್ನ ಮಾತ್ರ ನಾನು ಹೇಳ್ಬೋದು.
ಅದನ್ನ ಹೇಳಕ್ಕಾಗಲ್ಲ. ಹೌದು. ಹ್ಮ್.
ಸೊ ಆ ಥರ ಏನಾದರೂ ಇದ್ರೆ ಇದ್ರೇನು ಇರ್ಬೋದು, ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ ನನಗೆ ಕಮ್ಮಿ ಇದೆ, ಇದ್ರೂ ಇರ್ಬೋದು.
ಅಲ್ಲ ಇದ್- ಅಲ್ಲ ಇದ್ರೂ ಇರ್ಬೋದು. ಯಾಕೆಂದ್ರೆ ಯೂಶಲಿ ಯಾಕೆಂದ್ರೆ ಎಲ್ಲ ಕೇಸ್ನ ಬಿಡುವಂತ ಟೈಮಲ್ಲಿ ಅಂದ್ರೆ ಇಲ್ಲಿ ತಪ್ಪು ಮಾಡಿದಾರೆ ಅಂತಾನು ಹೇಳ್ತಾ ಹೇಳ್ತಾ ಇಲ್ಲ. ಅಂದ್ರೆ ನೀವ್ ಹೇಳಿದ್ರಿ ಈ darshan ಅವ್ರ ಕಿಡ್ನಾಪ್ ಕೇಸಲ್ಲಿ ಇನ್ವಾಲ್ವ್ಮೆಂಟೇ ಇಲ್ಲ ನೇರವಾಗಿ ಅಂತ ಹೇಳಿದ್ರಿ.
ಹ್ಮ್ ಎಲ್ಲಿದೆ ಇನ್ವಾಲ್ವ್ಮೆಂಟ್? ಅಲ್ಲೇ ಈಗ ನೋಡಿ, ಕಿಡ್ನಾಪ್ ಅಂದ್ರೆ darshan ಕರ್ಕೊಂಡ್ ಬರ್ಬೇಕಾಗಿತ್ತು.
ಹ್ಮ್. ಸೊ ಅದು ಹ್ಮ್
ಅವ್ರ ಅವ್ರ ಕಾರ್ ಯಾವುದು ಅಂತ ನಿಮಗೆ ಎಲ್ಲ ಗೊತ್ತಿದೆ. ಲ್ಯಾಂಬೋರ್ಗಿನಿ ಉರ್ಸ್ ಇದೆ, ಮತ್ತೆ ಇನ್ನೊಂದು ಜೀಪ್ ವ್ಯಾಂಗ್ಲರ್ ಇದೆ. ಅದ್ರಲ್ಲಿ ಕರ್ಕೊಂಡು darshan ಅವ್ರನ್ನ ಕನ್ಫೈನ್ ಮಾಡಿ ಅದೇ ಕರ್ಕೊಂಡು ಹೋಗ್ಬೇಕಾಗಿತ್ತು ಶೆಡ್ಗೆ.
ಹ್ಮ್ ಹ್ಮ್
ಎಲ್ಲಿಂದ ಅಲ್ಲಿ darshan ಕಾರು ಇಲ್ಲ. ನೀವು ತೋರಿಸ್ತಾ ಇರೋ ಸಿ ಸಿ ಟಿವಿ ಫುಟೇಜಲ್ಲೂ darshan ಕಾರು ಇಲ್ಲ. ಅದು ಬಂದು ಎ ಟೆನ್ ವಿನಯ್ದು ಅದು ಕಾರು,
ಹ್ಮ್ ಹ್ಮ್
ರೆಡ್ ಕಲರ್. ಇನ್ನೊಂದು Jeep Wrangler whatever is seized, ಅದು ಬಂದು ಎ ಟೆನ್ನದು, ಅದು ಆರೋಪಿ ನಂಬರ್ ಹತ್ತದು ಅದು ಕಾರು.
ಹ್ಮ್ ಹ್ಮ್ ಓಕೆ.
ಸೊ darshan ಯಾವುದೇ ರೀತಿ ಇನ್ವಾಲ್ವ್ಮೆಂಟ್ ಕಿಡ್ನಾಪಿಂಗ್ ಅಲ್ಲಿ ಇಲ್ವೇ ಇಲ್ಲ. ಬಟ್ ಕಿಡ್ನಾಪಿಂಗ್ ಸೆಕ್ಷನ್ ಯಾಕೆ ಹಾಕಿದ್ದಾರೆ? ಈಗ ತ್ರೀ not two ಹಾಕಿದ್ದಾರೆ, ಟೂ not one ಹಾಕಿದ್ದಾರೆ. ಟೂ not one ಸಾಕ್ಷಿ ನಾಶ ಮಾಡೋದು. darshan ಎತ್ಕೊಂಡು ಹೋದ್ರ ಬಾಡಿನ ಎತ್ಕೊಂಡು ಹೋಗಿ ಅಲ್ಲಿ ಇದ್ರ ಪಕ್ಕ ಬಿಸಾಕಿದ್ರ
ಸೊ ಹೇಳ್ಸಿ ಮಾಡಿದ್ದಾರೆ, ಬೇರೆಯವ್ರಿಗೆ ಹೇಳ್ ಹೇಳ್ಸಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಅವರು. ಅಂದ್ರೆ ಮೀನ್ಸ್ ಇವ್ರು ಹೇಳಿದ್ದಾರೆ ಬೇರೆ ಸಾಕ್ಷಿ ನಾಶ ಮಾಡ್ಲಿಕ್ಕೆ ಇವರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ.
ಬೇರೆಯವ್ರಿಗೆ? ಈಗ ಅಲ್ಲಿ ಹೇಳಿರೋದು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನೋಡಬೇಕು.
ಓಕೆ.
ಒನ್ ಸಿಕ್ಸ್ಟಿ ಒನ್ ಅಂದರೆ ನಾನು ನಿಮ್ಗೆ ಹೇಳ್ದಂಗೆ ಇದು it is inadmissible in evidence.
Hmm one sixty one ಆದ್ರೆ
One sixty four ಅಂದರೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಅದನ್ನ ಏನು ಮಾಡ್ತಾರೆ, ಅದು ಸ್ವಲ್ಪ ಎವಿಡೆನ್ಷರಿ ವ್ಯಾಲ್ಯೂ ಇರುತ್ತೆ, ಯಾಕಂದರೆ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿರ್ತಾರೆ. ಅದು ಸ್ವಲ್ಪ ಮ್ಯಾಜಿಸ್ಟ್ರೇಟು ಐ ವಿಟ್ನೆಸ್ ಆಗಿರ್ತಾರೆ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಕೇಸಲ್ಲಿ ಐ ವಿಟ್ನೆಸ್ ಇಲ್ಲ.
ಹ್ಮ್ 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 ಹ್ಮ್
ಮರ್ಡರ್ ಕೇಸು ಕನ್ವಿಕ್ಷನ್ ಆಗೋದು ಮತ್ತು ಅಕ್ವಿಟ್ ಆಗೋದು on the basis of eye witness.
ಈಗ ಇದ್ರಲ್ಲಿ ಐ ವಿಟ್ನೆಸ್ಸೇ ಇಲ್ಲ ಅಲ್ಲ, ಎಲ್ಲಿದೆ eye witness?
So eye witness ಅಂದ್ರೆ ನೀವು ಹೇಳೋ ರೀತಿ darshan ಹೊಡಿತಾ ಇರ್ತಕ್ಕಂಥದ್ದು ಏನಾದ್ರು ಫುಟೇಜು ಅಥವಾ
ಹೊಡಿತಾ ಇರೋದು ನೋಡಿರ್ಬೇಕು, ನಾನು ನೋಡಿದ್ದೆ darshan ಹೊಡಿತಾ ಇರೋದು,
ಅಥವಾ ಈವನ್ ಫೋಟೋಸ್ ಇದ್ರು ನಡೆಯುತ್ತೆ. ಇವನ್ ಫೋಟೋ ಅಥವಾ ವಿಡಿಯೋ ಫುಟೇಜ್ ಆ ಥರ ಇದ್ರು ಐ ವಿಟ್ನೆಸ್ ಆಗುತ್ತೆ ಅದು.
ಆ ಥರ ಇದ್ರೇನು ನಡೆಯುತ್ತೆ. ನಾನು ಆ ಥರ ಇದ್ರೆ ಅಂದ್ರೆ ಐ ವಿಟ್ನೆಸ್ ಅಂದ್ರೆ ವಿಟ್ನೆಸ್, ನಾನೊಬ್ಬ ವಿಟ್ನೆಸ್, ನಾನು ನೋಡಿದ್ದೀನಿ ನೀವು ಹೊಡಿತಾ ಇರೋದು ನಾನು ನೋಡಿದ್ದೀನಿ ಅಂತ ಬಂದು ಹೇಳಿಕೆ ಕೊಡಬೇಕು.
ಓಕೆ
ಹಂಗೆ ಬಾಕ್ಸ್ ಅಲ್ಲಿ ಎವಿಡೆನ್ಸ್ ಆಗೋ ಸಮಯದಲ್ಲಿ ಇಂಥ ಇಂಥ ಆರೋಪಿನ ಇಂಥ ಇಂಥವ್ರು ಹೊಡಿತಾ ಇದ್ರು ಅಂತ ಬಂದು ಕೋರ್ಟ್ ಮುಂದೆ ಒಪ್ಕೊಬೇಕಾಗತ್ತೆ. That is called eye witness.
Okay.